ಬೇಕು. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಹೇ ವೈಷ್ಣವೇಂದ್ರೇ ವರಂದ್ರಹೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಹನುಮಂತ ದೇವರು, ರಾಯರ ಬೃಂದಾವನದಲ್ಲಿ ವಿಶೇಷವಾಗಿ 48 ಸಾಲಿಗ್ರಾಮ, ವಿಜೇಂದ್ರ ತೀರ್ಥರ, ರಾಘವೇಂದ್ರ ತೀರ್ಥರ, ಜಯತೀರ್ಥರ ಮೃತ್ಕಾ ಬೃಂದಾವನ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಓಂ ವ್ಯಾಸ ಟಿವಿಯವರಿಗೆ ವಿಶೇಷವಾಗಿ ಅನುಗ್ರಹ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ದಿನ ಸ್ವರ್ಣಗೌರಿ ಸಹಿತ ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಣಪತಿ ಅಂತರ್ಗತ ವಿಶ್ವಂಬರ ಮೂರ್ತಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಗೌರಿಯ ಪೂಜೆ, ಸಾಕ್ಷಾತ್ ಗೌರಿ ಆಗಿರ್ತಕ್ಕಂಥ ತಾಯಿಯ ಪೂಜೆ ಯಾತಕ್ಕೋಸ್ಕರ ಮಾಡಬೇಕು ಅಂತ ಹೇಳಿದ್ರೆ, ಈ ಹೆಣ್ಣು ಮಕ್ಕಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಇದು. ಯಾಕೆ ಹೆಣ್ಣು ಮಕ್ಕಳಿಗೆ ವಿಶೇಷ ಅಂತಂದರೆ, ಒಂದು ಮದುವೆ ಆಗುತ್ತೆ. ಮದುವೆ ಆದಾಗ ಆ ಮದುವೆ ಆಗಿದ ತಕ್ಷಣ 5 ವರ್ಷದ ಒಳಗಡೆ ಅವರಿಗೆ ಬಾಗಣವನ್ನು ಕೊಡ್ತಾರೆ. ಅದು ಕೆಲವಾರು ಜನ ಕೊಡೋದೇ ಇಲ್ಲ. ಅದಕ್ಕೋಸ್ಕರ ಪ್ರತಿ ವರ್ಷದಲ್ಲೂ ಕೊಡಬೇಕು ಅಂತೇಳಿ ಭಗವಂತನಲ್ಲಿ ಒಂದು ಅನುಗ್ರಹ ಇದೆಲ್ಲ ಪ್ರತಿ ವರ್ಷದಲ್ಲಿ ಆ ಹೆಣ್ಣು ಮಕ್ಕಳನ್ನ ಕರೆದು ಬಾಗನ ಕೊಡಬೇಕು ಅಂತ ವಿಶೇಷವಾಗಿರ್ತಕ್ಕಂಥ ಒಂದು ಆ ಸ್ವರ್ಣಗೌರಿ, ಆ ಗೌರಿ ತಾಯಿಯೇ ಮಾಡಿರ್ತಕ್ಕಂಥದ್ದು. ಯಾರು ಗೌರಿ ಅಂತಂದರೆ ಸಾಕ್ಷಾತ್ ರುದ್ರದೇವರ ಹೆಂಡತಿ. ಯಾರು ರುದ್ರದೇವರ ವಿಶೇಷ ಅಂತಂದರೆ, ಶಂಭವೇ ನಮಃ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ತೇ ನಮಃ. ರುದ್ರದೇವರ ವಿಶೇಷವಾಗಿರ್ತಕ್ಕಂಥ ಹೆಂಡತಿ ಆ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಈ ಪೂಜೆಯನ್ನು ಹೇಗೆ ಮಾಡಬೇಕು ಅಂತಂದರೆ, ಅವರ ಮುತ್ತೈದೆತನವನ್ನು ಇರಲಿ ಅಂತೇಳಿ ವಿಶೇಷವಾಗಿ ಪೂಜೆ ಮಾಡ್ತಕ್ಕಂಥ ಭಾಗ್ಯ. ಬೆಳಗ್ಗೆ ಎದ್ದು ಮನೆ ಮುಂದೆ ನೀರು ಹಾಕಿ, ಅರಿಶಿಣ ಕುಂಕುಮ ವಿಶೇಷವಾಗಿ ರಂಗೋಲಿಯನ್ನು ಹಾಕಿ, ಆ ವಾಸ್ಕಾಲಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಮತ್ತು ಈ ಪೂಜೆಯನ್ನು ಶುರು ಮಾಡಬೇಕಾದ್ರೆ, ಈ ಪೂಜೆಯ ವಿಧಾನದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನವನ್ನು ಮಾಡಿ ಎಲ್ಲ ಪೂಜೆಯನ್ನು ಮಾಡಬೇಕಾದ್ರೆ, ಗೌರಿ ಪೂಜೆ ಮಾಡಬೇಕಾದ್ರೆ ಫಸ್ಟು ಮನೆಯ ಮುಂದೆ ಹೋಗಿ ಆ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿ, ಆ ತುಳಸಿ ಗಿಡದ ಪೂಜೆಯನ್ನು ಮಾಡಿ ಆ ತುಳಸಿಯ ಮೂರ್ತಿಗೆಯನ್ನು ತೆಗೆದುಕೊಂಡು ಬಂದು ಆ ಮೂರ್ತಿಗೆಯ ಸಮೇತವಾಗಿ ಅಲ್ಲಿಟ್ಟು ಆ ತುಳಸಿಯನ್ನು ಬಿಡಿಸ್ಕೊಂಡು ಬಂದು ಪೂಜೆಯನ್ನು ಮಾಡಿದಾಗ ವಿಶೇಷವಾಗಿ ಫಲ ಸಿಗ್ತಕ್ಕಂಥ ಭಾಗ್ಯ ಇರುತ್ತೆ. ಮತ್ತು ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂತೇಳಿದರೆ, ಗೌರಿಗೆ ಆ ವಿಶೇಷವಾಗಿ ಯಾರು ಭಕ್ತಿಯಿಂದ ಪೂಜೆ ಮಾಡ್ತೀರಾ ಆ ಭಕ್ತಿಗೆ ಭಗವಂತ ವಿಶೇಷವಾಗಿ ಒಲಿಯತಕ್ಕಂಥ, ಗೌರಿ ತಾಯಿ ಒಲಿಯತಕ್ಕಂಥ ಆಗ್ತಾರೆ. ಈ ಶ್ರಾವಣ ಮಾಸ ಮತ್ತು ಭಾದ್ರಪದ ಮಾಸದಲ್ಲಿ ವಿಶೇಷವಾಗಿರ್ತಕ್ಕಂಥ ದಿನ ಇವೆಲ್ಲ. ಆ ಭಾದ್ರಪದ ಮಾಸ ಬರುತ್ತೆ ಅಂದರೆ ಸಾಕಂತೆ, ಎಲ್ಲರೂ ಕಾಯ್ತಾ ಇರ್ತಾರಂತೆ, ಗೌರಿ ಬರ್ತಾರೆ, ಗಣೇಶ ಬರ್ತಾನೆ, ನಾವು ವಿಶೇಷವಾಗಿ ಪೂಜೆ ಮಾಡೋಣ ಅಂತ. ಅದಕ್ಕೋಸ್ಕರವಾಗಿ ಆ ಗೌರಿ ಗಣೇಶ ವಿಶೇಷವಾಗಿ ಮಾಡಿದಾಗ ಆ ಭಗವಂತ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತು ಆ ಪೂಜೆಯಲ್ಲಿ ವಿಶೇಷವಾಗಿ ಅದು ಯಾರು ಆ ಗೌರಿ ಪೂಜೆಯನ್ನು ಮಾಡ್ತಾರೆ, ಆ ಗೌರಿಯ ವಿಶೇಷವಾಗಿರ್ತಕ್ಕಂಥ ಆ ಪೂಜೆಯನ್ನು ಮಾಡಿ ಆ ಹೆಣ್ಣು ಮಕ್ಕಳಿಗೆ 5 ಜನ ಮುತ್ತೈದೆಯರು ಕರೆದು ಕರೆದು ಆ ಬಾಗಣವನ್ನು ಕೊಡ್ತಾರೆ, ಮತ್ತು ಒಂದು ಅರ್ಶಿನ ಕುಂಕುಮವನ್ನು ಕೊಡ್ತಾರೆ. ಇಂಥವೆಲ್ಲ ಮಾಡಿದಾಗ ಅವರು ಮುತ್ತೈದೆತನ ವಿಶೇಷವಾಗಿ ಅನುಗ್ರಹ ಮಾಡ್ತಕ್ಕಂಥವ್ರಾಗ್ತಾನೆ. ಮನೆಯಲ್ಲಿ ಯಾವುದೇ ಒಂದು ತೊಂದರೆ ಇದ್ರೂ, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಬೇರೆ ಸಮಸ್ಯೆಗಳಿರ್ಬೋದು, ಯಾವುದೇ ಒಂದು ಸಮಸ್ಯೆಗಳಿದ್ರೂ ಆ ಸಮಸ್ಯೆ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಆ ಸ್ವರ್ಣಗೌರಿ ಅನುಗ್ರಹದಿಂದ ಎಲ್ಲ ವಿಶೇಷವಾಗಿ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಈ ಭಾಗ್ಯ ಆ ಸ್ವರ್ಣಗೌರಿ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.